Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಫ್ರೆಂಚ್ ನೋಟ್ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಮೊದಲು ಸಿಲ್ಕ್ ಥ್ರೆಡ್ ತಗೊಳ್ಳಿ, ಯಾವ್ದಾದ್ರು ಕಲರಿಂದು ಒಂದು ಸಿಲ್ಕ್ ಥ್ರೆಡ್ ತಗೊಳ್ಳಿ. ಸಿಲ್ಕ್ ಥ್ರೆಡ್ ತಗೊಂಡು ಎಂಟೆಳೆ ದಾರ ಬರಬೇಕು. ಎಂಟೆಳೆ ದಾರ, ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು, ಟೋಟಲ್ ಎಂಟೆಳೆ ದಾರ ಬರಬೇಕು. ಈ ಥರ ನಾರ್ಮಲ್ ಸೂಜಿಯಲ್ಲಿ ನಾರ್ಮಲ್ ಸೂಜಿಯಲ್ಲಿ ಈ ಥರ ಹಾಕ್ಕೊಳ್ಳಿ. ನಂತರ ಫ್ರೆಂಚ್ ನಾಟನ್ನು ಹೀಗೆ ನೋಡಿ, ಎಡಗೈಯಲ್ಲಿ ಒಂದು ರೋಲ್ ಎರಡು ರೋಲ್ ಹಾಕಿ ಅದೇ ಪಾಯಿಂಟಲ್ಲಿ ಮತ್ತೆ ಕೆಳಗಡೆ ಹಾಕಿ, ಒಂದು ಕಡೆ ಕೈಯಲ್ಲಿ ಹಿಡ್ಕೊಳ್ಳಿ, ಇನ್ನೊಂದು ಕೈಯಲ್ಲಿ ದಾರಾನ ಎಳಿತಾ ಬನ್ನಿ. ಈಗ ಫ್ರೆಂಚ್ ನೋಟ್ ಆಯ್ತು ನೋಡಿ. ತುಂಬ ಟೈಟ್ ಎಳಿಬೇಡಿ, ಚೆನ್ನಾಗಿ ಕಾಣಲ್ಲ. ಈಗ ಇನ್ನೊಂದು ಹಾಕಿ ತೋರಿಸ್ತೀನಿ. ಹೀಗೆ ಎಡಗೈಯಲ್ಲಿ ಒಂದು ರೋಲ್ ಎರಡು ರೋಲ್ ಹಾಕಿ ಮತ್ತೆ ಅದೇ ಪಾಯಿಂಟಲ್ಲಿ ಹಾಗೆ ಕೆಳಗಡೆ ಹಾಕಿ ನೋಡಿ, ಫ್ರೆಂಚ್ ನೋಟ್ ರೆಡಿ. ಇನ್ನೊಂದು ಹಾಕಿ ತೋರಿಸ್ತೀನಿ. ಇದರಲ್ಲೇ ಫ್ಲವರ್ ಕೂಡ ಮಾಡ್ಬೋದು. ಎಲ್ಲ ಡಿಸೈನನ್ನು ಇದರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೀಗೆ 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 ಎಡಗೈಯಲ್ಲಿ ಹಿಡ್ಕೊಳ್ಳಿ, ನಿಧಾನಕ್ಕೆ ಕೆಳಗಡೆ ಸೂಜಿ ಎಳೀರಿ, ಆವಾಗ ಫ್ರೆಂಚ್ ನೋಟ್ ಬೀಳುತ್ತೆ. ನೋಡಿ, ನೋಡಿ, ಇಲ್ಲೇ ಫ್ಲವರ್ ರೆಡಿ ಆಯಿತು ಒಂದು. ಈಗ ಲಾಂಗ್ ಫ್ರೆಂಚ್ ನೋಟ್ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ಲಾಂಗ್ ಫ್ರೆಂಚ್ ನಾಟು ಹೀಗೆ ಸೇಮ್, ಮತ್ತೆ ಎರಡು ರೋಲ್ ಸೇಮ್. ಫಸ್ಟು ಇಲ್ಲೇ ಪಕ್ಕದಲ್ಲಿ ಹಾಕಿದ್ರಲ್ಲ, ಈಗ ಪಕ್ಕದಲ್ಲಿ ಹಾಕಬೇಡಿ. ಲಾಂಗ್ ಫ್ರೆಂಚ್ ನಾಟನ್ನು ಎರಡು ರೋಲ್ ಮಾಡಿ ಆಮೇಲೆ ಸ್ವಲ್ಪ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿಗೆ ಸ್ವಲ್ಪ ದೂರದಲ್ಲಿ ಫ್ರೆಂಚ್ ನೋಟ್ ಹಾಕಿ, ಸೂಜಿಯನ್ನು ಹಾಕಿ ಕೆಳಗಡೆ ಹಾಕಿದರೆ ಫ್ರೆಂಚ್ ನೋಟ್ ರೆಡಿ. ಇವಾಗ ಇನ್ನೊಂದು ತೋರಿಸ್ತೀನಿ. ಲಾಂಗ್ ಫ್ರೆಂಚ್ ನೋಟ್ ಇದು ನೋಡಿ. ತುಂಬ ಉದ್ದ ಉದ್ದ ದಾರ ತಗೋಬೇಡಿ, ಸಿಕ್ಕಾಕೊಳ್ಳುತ್ತೆ ಅದು, ಬಿಡಿಸೋದು ಕಷ್ಟ ಆಮೇಲೆ. ನೋಡಿ, ಇದು ಲಾಂಗ್ ಫ್ರೆಂಚ್ ನಾಟು. ಈಗ ಇನ್ನೊಂದು ಲಾಂಗ್ ಫ್ರೆಂಚ್ ನಾಟನ್ನು ಹಾಕ್ತೀನಿ. ಸೇಮ್ ಅದೇ ರೀತಿ ಎರಡು ರೋಲ್ ಹಾಕ್ಕೊಳ್ಳಿ. ಎರಡು ರೌಂಡ್ ಹಾಕಿದ ಮೇಲೆ ಅಲ್ಲಿ ಸ್ವಲ್ಪ ಕೆಳಗೆ ಇನ್ನೊಂದು ಥ್ರೆಡ್ ತಗೊಂಡು ಸ್ವಲ್ಪ ಲಾಂಗ್ ಫ್ರೆಂಚ್ ನೋಟ್ ಹಾಕಿ ಎರಡು ರೌಂಡ್ ಹಾಕಿ ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ಫ್ರೆಂಚ್ ನೋಟ್ ಹಾಕಿ. ಈಗ ಲಾಂಗ್ ಫ್ರೆಂಚ್ ನೋಟ್ ಕೂಡ ರೆಡಿ ಆಯಿತು. ಇದು ನಾಟ್ ಹಾಕೋದು ನೀವು ಬಟ್ಟೆಗೆಲ್ಲ ಕಾಮನ್ ಸೂಜಿಯಲ್ಲಿ ಹೇಗೆ ನಾಟ್ ಹಾಕ್ತಿರಲ್ಲ ಕೆಳಗೆ ತಗೊಂಡು, ಸೇಮ್ ಅದೇ ರೀತಿಯೇ ಹಾಕಿ. ರಿಂಗನ್ನು ಉಲ್ಟಾ ತಿರುಗಿಸಿ ಹಾಕಬೇಕು. ನಾನು ಹಾಗೆ ಹಾಕ್ತಾ ಇದ್ದೀನಿ.
ಈಗ ಚಮ್ಕಿಯಲ್ಲಿ ಚಮ್ಕಿಯಲ್ಲಿ ಹೇಗೆ ಫ್ರೆಂಚ್ ನೋಟ್ ಹಾಕೋದು ತೋರಿಸ್ತೀನಿ. ಈ ಥರ ಚಮ್ಕಿ ತಗೊಳ್ಳಿ. ಚಮ್ಕಿ ತಗೊಂಡು ಹೀಗೆ ಎರಡು ರೌಂಡ್ ಹಾಕಿ ನಿಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಚಮ್ಕಿ ತಗೊಂಡು ಅದ್ರ ಮೇಲೆ ಫ್ರೆಂಚ್ ನೋಟ್ ಹಾಕಿ. ಇನ್ನೊಂದು ಚಮ್ಕಿ ತಗೊಂಡಿದ್ದೀನಿ. ತಗೊಂಡು ನಿಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ತಗೊಂಡು ಅದ್ರ ಮೇಲೆ ಫ್ರೆಂಚ್ ನೋಟ್ ಹಾಕಿ ನೋಡಿ. ಇನ್ನೊಂದು ತೋರಿಸ್ತೀನಿ. ಎರಡು ರೌಂಡ್ ಹಾಕಿ ನೋಡಿ ಹೀಗೆ. ಲಾಂಗ್ ಬೇಕಂದರೆ ಇದನ್ನು ಸೇಮ್ ಲಾಂಗ್ ಹಾಕಿ ತಗೊಳ್ಳಿ. ಹೀಗೆ ಚಮ್ಕಿ ನಿಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿ ಇಟ್ಕೊಂಡು ಇದನ್ನು ಕೂಡ ಲಾಂಗ್ ಆಗಿ ಹಾಕ್ಬೋದು. ನೋಡಿ, ಸೇಮ್ ಚಮ್ಕಿ ಆ್ಯಡ್ ಮಾಡಿದರೆ ಆಯಿತು. ಇವತ್ತಿನ ಕ್ಲಾಸ್ ಇಷ್ಟೇ. ಮನೇಲಿ ಪ್ರಾಕ್ಟೀಸ್ ಮಾಡಿ. ಈ ಫ್ಲವರ್ ಒಳಗಡೆ ಎಲ್ಲ ತುಂಬಿದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಟ್ರೈ ಮಾಡಿ, ಪ್ರಾಕ್ಟೀಸ್ ಮಾಡಿ. Thank you.